ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ ಇನ್ನು ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿಗೆ ತುಂಬಾನೇ ಕೆಲಸ ಮಾಡೋ ಲಿಸ್ಟ್ನ ಕೊಟ್ಟಿರ್ತಾಳೆ ಪಲ್ಲವಿ. ಪಾಪ ಆದ್ರೆ ಝಾನ್ಸಿಗೆ ಆ ಕೆಲಸ ಹೇಗ್ ಮಾಡೋದು ಅಂತಾನೂ ಗೊತ್ತೇ ಇರೋದಿಲ್ಲ. ಅದನ್ನೇ ಟೆನ್ಷನ್ ಮಾಡ್ಕೊಂಡು ರಾಯ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಕಾಲ್ನಲ್ಲಿ ರಾಯ್ಗೆ, ರಾಯ್ ನೋಡು ರಾಯ್, ಇವರೆಲ್ಲ ಎಷ್ಟೊಂದು ಕೆಲಸ ಮಾಡಿಸ್ತಾ ಇದ್ದಾರೆ ನನಗೆ. ನನ್ನೇ ಇವರು ಸೊಸೆ ಅನ್ಕೊಂಡಿದಾರ ಏನ್ ಮನೆ ಕೆಲ್ಸದವ್ರು ಅನ್ಕೊಂಡಿದಾರ? ದೊಡ್ಡ ದೊಡ್ಡ ಲಿಸ್ಟೇ ಕೊಟ್ಬಿಟ್ಟಿದಾರಪ್ಪ, ಇಷ್ಟೆಲ್ಲ ಕೆಲಸ ಇರುತ್ತೆ ಅಂತ ನನ್ಗೆ ನಿಜವಾಗ್ಲೂ ಗೊತ್ತೇ ಇರ್ಲಿಲ್ಲ ಅಂತ ಝಾನ್ಸಿ ಪಾಪ ತುಂಬಾ ಬೇಜಾರಲ್ಲಿ ಹೇಳ್ತಾ ಇರ್ತಾಳೆ. ಅಷ್ಟೇ ಅಲ್ವಾ ಮೇಡಮ್, ಯಾಕೆ ತಲೆ ಕೆಡಿಸ್ಕೋತೀರಾ, ಒಂದ್ ಸೂಪರ್ ಐಡಿಯಾ ಕೊಡ್ತೀನಿ ಅಂತ ಹೇಳಿ ಒಬ್ಬ ಮನೆ ಕೆಲಸದವಳನ್ನ ನೇಮಕ ಮಾಡಿ ಅವ್ರ ಮನೆಗೆ ಕಳ್ಸೋ ಪ್ಲಾನ್ ಮಾಡ್ತಾನೆ ರಾಯ್. ಈ ಕಡೆ ರಾಘು ಮನೆಯಲ್ಲಿ ಬೆಳಗ್ಗೆ ಎದ್ದು ಎಲ್ರು ಟೀ ಕುಡಿತಾ ಇರ್ತಾರೆ. ಆಗ ಸಡನ್ಲಿ ಅಲ್ಲಿಗೆ ಕೆಲಸ ಮಾಡೋಳು ಬಂದು, ಅಮ್ಮೋರೆ ನಮಸ್ಕಾರ ಅಂತ ಹೇಳ್ತಾಳೆ. ಯಾರಮ್ಮ ನೀನು, ಇಲ್ಲಿಗೆ ಯಾಕೆ ಬಂದಿದೀಯಾ, ಅಡ್ರೆಸ್ಸು ಸರಿಯಾಗಿ ಬಂದಿದೀಯಾ ಅಂತ ದೊಡ್ಡಪ್ಪ ಕೇಳ್ತಾನೆ. ಅದಕ್ಕೆ ಆ ಕೆಲಸದವಳು, ಇಲ್ಲ ಯಜಮಾನ್ರೆ, ಕರೆಕ್ಟ್ ಆಗಿರೋ ಅಡ್ರೆಸ್ಗೆ ಬಂದಿದ್ದೀನಿ ಅಂತ ಹೇಳಿದಾಗ ಝಾನ್ಸಿ ಅಲ್ಲಿಗೆ ಬಂದು, ಇದಾ ಇವಳನ್ನ ನಾನೇ ಕರ್ಸಿರೋದು, ಹೇಗಿದ್ರು ಮನೆ ಕೆಲಸ ಮಾಡೋಕೆ ಒಬ್ರು ಬೇಕು ಅಂತ ಹೇಳಿದ್ರಲ್ವಾ, ನನಗಿದೆಲ್ಲ ಮಾಡಿ ಅಭ್ಯಾಸ ಇಲ್ಲ, ಅದಕ್ಕೆ ನಾನು ಮನೆ ಕೆಲಸದವಳಿಗೆ ಇಲ್ಲಿಗೆ ಬಾ ಅಂತ ಅಡ್ರೆಸ್ ಕೊಟ್ಟೆ. ಈ ಮಿಡಲ್ ಕ್ಲಾಸ್ ಜನಕ್ಕೆ ದುಡ್ಡು ಕೊಟ್ಟು ಕೆಲಸ ಮಾಡ್ಸೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅವ್ರ ಕೆಲಸ ಅವರೇ ಮಾಡ್ಕೋತಾ ಇರ್ತಾರೆ. ನನಗಿದೆಲ್ಲ ಮಾಡಿ ಅಭ್ಯಾಸ ಇಲ್ಲಲ್ಲ ಅತ್ತೆ, ಅದಕ್ಕೆ ಈ ಕೆಲಸದವಳನ್ನ ಇಲ್ಲಿ ಬಾ ಅಂತ ಹೇಳ್ದೆ ಅಂತ ಹೇಳುವಾಗ ಅಜ್ಜಿ, ಏಯ್ ಮೊದ್ಲು ಇವಳ ಆಚೆ ಹಾಕು, ಇವಳಿಗೇನೋ ತಲೆ ಕೆಟ್ಟ ಕೆಟ್ಟಿರೋ ತರ ಕಾಣಿಸ್ತಾ ಇದೆ. ಅಲ್ಲ ನಾನೇನು ಇವಳು ಕೆಲಸ ಮಾಡ ಅಂತ ಹೇಳಿದ್ರೆ ಇವಳೇನೋ ಮನೆ ಕೆಲಸದವಳನ್ನ ಇಲ್ಲಿ ಕಲ್ಸಿದಾಳೆ ಅಂದ್ರೆ ಸೊಸೆ ನೀನ್ ಆಗ್ಬೇಕಾ ಇಲ್ಲ ಆ ಕೆಲಸದವಳಾಗ್ಬೇಕಾ ಅಂತ ಕೇಳಿದಾಗ ಅಜ್ಜಿ ನಾನೇ ಅಲ್ವಾ ಅಂತ ಝಾನ್ಸಿ ಹೇಳ್ತಾಳೆ. ಹೌದಲ್ವಾ, ಈ ಮನೆ ಸೊಸೆ ನೀನೇ ಅಂದ್ಮೇಲೆ ಇವಳಿಗೇನೆ ಇಲ್ಲಿ ಕೆಲ್ಸ, ಎಷ್ಟೇ ಕಷ್ಟ ಆದ್ರೂ ಈ ಮನೆ ಕೆಲ್ಸ ಎಲ್ಲ ನೀನೇ ಮಾಡ್ಬೇಕು, ಅದನ್ನ ಬಿಟ್ಟು ಅವ್ರನ್ನ ಇವ್ರನ್ನ ಕರ್ಕೊಂಬಂದ್ರೆ ನಾ ಇದೆಲ್ಲ ಸರಿ ಇರಲ್ಲ, ನಾನ್ ಸುಮ್ನೆ ಇರಲ್ಲ ಅಂತ ಅಜ್ಜಿ ಬೈತಾಳೆ. ಪಾಪ ಝಾನ್ಸಿ ಸುಮ್ನೆ ನಿಂತ್ಕೋತಾಳೆ. ಆಗ ಆ ಕೆಲಸದವಳು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಪಲ್ಲವಿ ಒಳಗಡೆ ಹೋಗಿ ಎರಡು ಬಿಂದಿಗೆಯನ್ನ ತಗೊಂಬಂದು ಝಾನ್ಸಿ ಮುಂದೆ ಇಡ್ತಾಳೆ. ತಗೋ ಝಾನ್ಸಿ, ಈ ಎರಡು ಬಿಂದಿಗೆಯಲ್ಲಿ ಆಚೆ ಬೀದಿಗೆ ಹೋಗಿ ನೀರ್ ತುಂಬ್ಕೊಂಬಾ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಏನು ನಾನ್ ನೀರ್ ತುಂಬ್ಕೊಂಬರ್ಬೇಕಾ, ನನಗಿದೆಲ್ಲ ಅಭ್ಯಾಸ ಇಲ್ಲ, ನಾನ್ ಯಾಕೆ ಅದೇ ಹೋಗಕ್ಕಾಗತ್ತೆ, ನನಗಿದೆಲ್ಲ ರೂಢಿ ಇಲ್ಲ ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟೋಗ್ಬಿಡು, ನಿನಗೆ ಯಾರು ಇದೆಲ್ಲ ಕೆಲಸ ಮಾಡು ಅಂತ ನಾವೇನ್ ಬಲವಂತ ಮಾಡ್ತಾ ಇಲ್ಲಲ್ಲ, ಇದೆಲ್ಲ ನೀನು ಇಷ್ಟಪಟ್ಟಲ್ವಾ ಅಣ್ಣನೇ ಬೇಕು ಅಂತ ಬಂದಿರೋದು, ಹಾಗಿದ್ಮೇಲೆ ಅನ್ಭವ್ಸು, ಯಾಕೆ ಎರಡ್ ಬಿಂದಿಗೆ ನೀರ್ ತರಕ್ ಆಗಲ್ವಾ ಅಂತ ಪಾಪ ಝಾನ್ಸಿನ ಬೈತಾಳೆ. ನೋಡು, ಬಿಂದಿಗೆ ಎತ್ಕೋತೀಯೋ ನಿನ್ ಲಗೇಜ್ ಎತ್ಕೋತೀಯೋ ನಿನಗ್ ಬಿಟ್ಟಿದ್ದು, ಯೋಚನೆ ಮಾಡು ಅಂತ ಹೇಳಿದಾಗ ಪಾಪ ಝಾನ್ಸಿ ಏನು ಯೋಚನೆ ಮಾಡದೆ ಆ ಬಿಂದಿನ ಎತ್ಕೊಂಡು ನೀರ್ ತರೋಕೆ ಅಂತ ಆಚೆ ಹೋಗ್ತಾಳೆ. ಈ ಕಡೆ ಪ್ರಣವ್ ಮತ್ತು ನಾಗಾರ್ಜುನ್ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ನಾಗಾರ್ಜುನ್, ಪ್ರಣವ್, ಇವತ್ ನಿನ್ ಮಾತಿನ ಮೇಲೆ ನನ್ಗೆ ತುಂಬಾನೇ ನಂಬಿಕೆ ಗೌರವ ಬಂತು ಕಣೋ, ಈ ತರ ನೀನ್ ಮಾತಾಡ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ ಅಂತ ಹೇಳಿದಾಗ, ಡ್ಯಾಡ್ ಏನ್ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಇಲ್ಲಪ್ಪ ನಿಜವಾಗ್ಲೂ ನಿಮ್ಮ ಅಮ್ಮನ ಮಾತನ್ನ ಕೇಳಕ್ ಹೋಗ್ಬೇಡ, ನಿಮ್ಮಮ್ಮ ಹಣದಿಂದ ಬೆನ್ನತ್ತಿರೋ ಕುದುರೆ ಇದ್ದಾಗೆ, ಅವಳು ಯಾವತ್ತೂ ಬದಲಾಗೋಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳಪ್ಪ, ಯಾಕೆ ನಿನ್ ಜೀವನ ಹಾಳು ಮಾಡ್ಕೋತೀಯಾ, ಆ ಝಾನ್ಸಿ ಹಿಂದೆ ಹೋಗ್ಬೇಡ, ಅವಳು ಹಿಂದೆ ಹೋದ್ರೆ ನಂತರ ನಿನ್ ಪಾಡಾಗೋದು ಅಂತ ನಾಗಾರ್ಜುನ್ ಹೇಳಿದಾಗ ಪ್ರಣವ್, ಅಪ್ಪ ಇವಾಗ ನಿನಗೇನಾಗಿದೆ, ಏನ್ ತೊಂದರೆ ಆಗಿದೆ ಅಂತ ಹೇಳಿದಾಗ, ನೋಡೋಕೇನೋ ನಾನ್ ಚೆನ್ನಾಗಿ ಕಾಣಿಸ್ತೀನಿ, ಆರಾಮಿದ್ದೀನಿ ಅಂತ ಅನ್ನಿಸ್ತೀನಿ, ಆದ್ರೆ ನಿಮ್ಮಮ್ಮನ ಮಾತಿಗೆ ನಿಮ್ಮಮ್ಮನ ಚುಚ್ಚು ಮಾತಿಗೆ ನಾನು ಸತ್ತೋಗ್ಬಿಟ್ಟಿದ್ದೀನಪ್ಪ, ನಂತರ ನಿನ್ ಜೀವನ ಆಗ್ಬಾರ್ದು, ನೀನು ಸ್ವಾಭಿಮಾನದಿಂದ ಬದುಕಪ್ಪ, ನಿಮ್ಮಮ್ಮನ ಮಾತನ್ನ ಕೇಳೋಕ್ ಹೋಗ್ಬೇಡ ಅಂತ ಹೇಳಿದಾಗ ಪ್ರಣವ್, ಅಲ್ಲಪ್ಪ ಈ ಮಾತನ್ನ ಇಷ್ಟೊಂದು ಲೇಟ್ ಆಗಿ ಯಾಕೆ ಹೇಳ್ತಾ ಇದ್ದೀರಾ, ಮುಂಚೆನೆ ಹೇಳಿದ್ರೆ ಆಗ್ತಾ ಇತ್ತಲ್ಲ ಅಂತ ಪ್ರಣವ್ ಹೇಳ್ತಾನೆ. ಪಾಪ ಈ ಕಡೆ ಝಾನ್ಸಿ ಎರಡು ಬಿಂದಿಗೆನ ಹೊತ್ಕೊಂಡು ರೋಡ್ ಹತ್ರ ಬರ್ತಾ ಇರ್ತಾಳೆ. ಪಾಪ ಅವಳಿಗೆ ಯಾವ ಕಡೆ ರೂಟ್ ಅಂತಾನೂ ಗೊತ್ತೇ ಇರೋದಿಲ್ಲ. ಹಾಗೆ ಹೋಗ್ತಾ ಹೋಗ್ತಾ ಎಲ್ಲ ಹೆಂಗಸರು ಝಾನ್ಸಿಗೆ ಡ್ಯಾಶ್ ಹೊಡಿತಾ ಬೈತಾ ಹೋಗ್ತಾ ಇರ್ತಾರೆ. ಆಗ ಆಂಟಿ ನಾನ್ ನೋಡಿಲ್ಲ, ಯಾಕೆ ಈ ತರ ಬೈತಾ ಇದ್ದೀರಾ ಅಂತ ಝಾನ್ಸಿ ಹೇಳ್ತಾನೆ ಇರ್ತಾಳೆ. ಆದ್ರೆ ಎಲ್ರು, ಮೂದೇವಿ ಕಣ್ ಕಾಣಲ್ವಾ, ಯಾವಳೆ ನೀನು, ಯಾವ ಮನೆಯವಳೆ ಅಂತ ಎಲ್ರು ಬೈತಾ ಮುಂದೆ ಹೋಗ್ತಾ ಇರ್ತಾರೆ. ಆದ್ರೆ ಪಾಪ ಝಾನ್ಸಿಗೆ ನೀರೆಲ್ಲಿ ತುಂಬಿಸೋದು ಅಂತಾನೂ ಗೊತ್ತೇ ಇರೋದಿಲ್ಲ. ಅಲ್ಲಿ ಎಲ್ರು ಕೇಳ್ತಾ, ಆಂಟಿ ಇಲ್ಲಿ ನೀರ್ ಫಿಲ್ ಮಾಡೋದು ಎಲ್ಲಿ ಅಂತ ಕೇಳಿದಾಗ, ಆ ನಿಮ್ ತಾತನ್ನ ತೊಟ್ಟಿ ಮನೆಯಲ್ಲಿ ಅಂತ ಹೇಳಿದಾಗ, ಹೌದಾ ನಮ್ ತಾತ ತೊಟ್ಟಿ ಕಟ್ಟಿಸಿದಾನ, ನನಗೆ ಈ ವಿಷಯ ಗೊತ್ತೇ ಇಲ್ಲಲ್ಲ ಅಂತ ಝಾನ್ಸಿ ಒಂಥರ ಮುಖ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ನಿಂತ್ಕೋತಾಳೆ. ಈ ಕಡೆಯಿಂದ ರಾಯ್ ಝಾನ್ಸಿಗೆ ಕಾಲ್ ಮಾಡ್ತಾನೆ. ಏನ್ ಮೇಡಮ್ ಎಷ್ಟು ಹುಷಾರಾಗಿದ್ದೀರಾ ನೀವು, ನಿಮ್ ಬಾಯಲ್ಲಿ ಎಂತ ಮಾತು ಬರುತ್ತೆ ಅಂತ ನಾನು ಅನ್ಕೊಂಡೇ ಇದ್ದಿದ್ದಿಲ್ಲ, ಎಲ್ಲಾ ಕೆಲ್ಸ ನಾನೇ ಮಾಡ್ತೀನಿ ಅಂತ ಪಾಪ ಕೆಲ್ಸದವಳನ್ನ ವಾಪಸ್ ಕಳ್ಸಿಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಏ ಇಡಿಯಟ್, ನನ್ ತಲೆ ತಿನ್ಬೇಡವೋ, ಏನೇನೋ ಹೇಳಿ, ಮೊದ್ಲೇ ನಂಗೆ ಇಲ್ಲಿ ತಲೆ ಕೆಟ್ಟೋಗಿದೆ ಅಂತ ಹೇಳಿದಾಗ, ಏನ್ ಮೇಡಮ್ ಏನಾಯ್ತು ಅಂತ ಕೇಳಿದಾಗ, ಇಲ್ಲ ರಾಯ್, ಮನೆಯವರೆಲ್ಲ ನನ್ನ ಓಡಿಸ್ಬೇಕು ಅಂತ ನಿರ್ಧಾರನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಕೊಂಡಿದೀನಿ, ಯಾಕಂದ್ರೆ ಇಲ್ಲಿ ನೀರು ಫಿಲ್ ಮಾಡೋಕೆ ಅಂತ ಕಳ್ಸಿದ್ದಾರೆ, ಆದ್ರೆ ಇಲ್ಲಿ ಲೇಡೀಸ್ ಎಲ್ಲ ಒಳ್ಳೆ ವಿಲನ್ ತರ ನಡ್ಕೋತಾ ಇದ್ದಾರೆ, ಅವ್ರ ಮಧ್ಯೆ ನಾನು ನೀರ್ ಹಿಡ್ಕೊಳಕ್ ಆಗುತ್ತಾ, ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳುವಾಗ, ಅಷ್ಟೇನಾ ಮೇಡಮ್ ನಿಮ್ಗೊಂದು ಐಡಿಯಾ ಕೊಡಲ್ಲ ಅಂತ ರಾಯ್ ಹೇಳ್ತಾನೆ. ಆಗ ಝಾನ್ಸಿ, ನಿನ್ನ ಐಡಿಯಾನು ಬೇಡ ಏನು ಬೇಡ, ನಂಗೆ ತುಂಬಾನೇ ಕೆಲ್ಸ ಇದೆ, ಫೋನ್ನ ಕಟ್ ಮಾಡು ಅಂತ ಬೈದು ಫೋನ್ನ ಕಟ್ ಮಾಡ್ಬಿಡ್ತಾಳೆ ಝಾನ್ಸಿ. ಈ ಕಡೆ ನೀರ್ ತುಂಬಿಸೋಕೆ ಅಂತ ಎಲ್ಲ ಹೆಂಗಸರು ಜಗಳ ಮಾಡ್ತಾ ಇರ್ತಾರೆ, ಕೊಡ ಕೊಡ ತಗೊಂಡೆ ಫೈಟಿಂಗ್ ಆಡ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ ಝಾನ್ಸಿ, ಅಯ್ಯಮ್ಮ ಇವ್ರೇನು ಇಷ್ಟೊಂದು ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇದಾರೆ, ತುಂಬಾನೇ ರೂಢಾಗಿದ್ದಾರೆ ಈ ಲೇಡೀಸ್ ಎಲ್ಲ ಅಂತ ದೂರದಿಂದ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಹೆಂಗಸ್ರು, ಏನೇ ಫಸ್ಟ್ ನಾನ್ ಬಂದಿದ್ದೀನಿ ಅಂದ್ಮೇಲೆ ನೀನ್ ಬಿಂದಿಗೆ ಇಡ್ತಿದೀಯಾ, ಎಷ್ಟಿದೆ ನಿನಗೆ, ನೀನು ಹೀಗಿದ್ರೆ ಸುಮ್ಮನೆ ಬಿಡಲ್ಲ, ನಿನ್ಗೆ ನಾಲ್ಕು ಮಡಗ್ತೀನಿ ಇರು ಅಂತ ಫೈಟಿಂಗ್ ಹೊಡಿತಾ ಇರ್ತಾರೆ. ಆಗ ಇದನ್ನೆಲ್ಲ ನೋಡಿ ಅಪ್ಪ ನಾನು ಹೋದ್ರೆ ಮುಗಿದೋಯ್ತು, ನನ್ನಂತೂ ಎತ್ ಬಿಸಾಕ್ಬಿಡ್ತಾರೆ ಅಂತ ಝಾನ್ಸಿ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಹೇಗಾದ್ರೂ ಮಾಡಿ ನೀರು ತುಂಬಿಸ್ಕೋಬೇಕಲ್ಲ ಅಂತ ಝಾನ್ಸಿ ಅವರು ಫೈಟ್ ಆಡೋ ಗ್ಯಾಪ್ ಅಲ್ಲಿ ಬಂದು ತನ್ನ ಬಿಂದಿಗೆಯನ್ನ ಕೊಳಕ್ಕಿಡ್ತಾಳೆ. ಕೊಳದಲ್ಲಿ ನೀರು ತುಂಬೋದನ್ನ ನೋಡಿ ಸಡನ್ಲಿ ಎಲ್ರು ಫೈಟ್ ಆಡೋದನ್ನ ಬಿಟ್ಟು ಝಾನ್ಸಿನೇ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಝಾನ್ಸಿ ನೀರ್ ತುಂಬೋದನ್ನ ನೋಡಿ ಎಲ್ರು, ಏನೇ ಸುಪ್ನಾತಿ, ಇಲ್ಲೆಲ್ಲ ನಾವು ಫೈಟಿಂಗ್ ಆಡ್ತಾ ಇದ್ರೆ ಜಗಳ ಮಾಡ್ತಾ ಇದ್ರೆ ನೀನ್ ಬಂದು ಆರಾಮಾಗಿ ಕೊಳಕ್ಕೆ ಬಿಂದಿಗೆ ಇಟ್ಬಿಡ್ತೀಯಾ, ನೀರ್ ನೀರ್ ತುಂಬಿಸ್ಕೊಂಡು ಹೋಗ್ಬಿಡ್ತೀಯಾ, ಮುಂಚೆ ಯಾರು ಬಂದಿರ್ತಾರೋ ಅವ್ರಿಗೆ ಇಲ್ಲಿ ನೀರು ಅಂದ್ಮೇಲೆ ನೀನು ಈಗ ಬಂದು ಕೊಳಕ್ ಬಿಂದಿಗೆ ಇಟ್ಟು ನೀರ್ ತುಂಬಿಸ್ಕೊಂಡ್ಬಿಟ್ರೆ ನಾವು ಬಿಟ್ಬಿಡ್ತೀವಾ ಅಂತ ಹೇಳಿದಾಗ, ಆಂಟಿ ಅದು ಹಾಗಲ್ಲ, ನೀವೆಲ್ಲ ಫೈಟಿಂಗ್ ಮಾಡ್ತಾ ಇದ್ರಲ್ವಾ, ನಿಮ್ಗೆಲ್ಲ ಯಾಕೆ ತೊಂದರೆ ಕೊಡ್ಬೇಕು ಅಂತ ನಾನೇ ಬಿಂದಿಗೆ ಇಟ್ಟೆ ಅಷ್ಟೇ ಅಂತ ಹೇಳಿದಾಗ ಅದ್ರಲ್ಲಿ ಒಬ್ಬಳು ಹೆಂಗಸು, ಏ ಯಾವಳೆ ಇವಳು ಸಿಂಗ್ಳಿಕಿ ಅಂತ ಹೇಳಿದಾಗ, ಆಂಟಿ ನನ್ನ ಹೆಸರು ಸಿಂಗ್ಳಿಕಿ ಅಲ್ಲ, ನನ್ನ ಹೆಸರು ಝಾನ್ಸಿ, ಹಾಯ್ ಆಂಟಿ ನನ್ನ ಹೆಸರು ಝಾನ್ಸಿ ಅಂತ ಎಲ್ರಿಗೂ ಶೇಖಂಡ್ ಕೊಡಕ್ ಹೋದಾಗ ಅದ್ರಲ್ಲಿ ಒಬ್ಳು ಹೆಂಗಸು, ಏ ನೀನೇನ್ ಝಾನ್ಸಿ ಅಂತ ಹೆಸರು ಇಟ್ಕೊಂಡ್ಬಿಟ್ರೆ ಝಾನ್ಸಿ ರಾಣಿ ಆಗೋಗ್ಬಿಡ್ತೀಯಾ, ನೋಡಿದ್ರೆ ಒಣಗೋಗಿರೋ ನುಗ್ಗಿಕಾಯಿ ತರ ಇದೀಯಾ, ಝಾನ್ಸಿ ಅಂತ ಹೇಳ್ಕೊತಾ ಇದೀಯಾ, ಹೌದು ನೀನ್ ಯಾರ ಮನೆಯವಳು ಅಂತ ಹೇಳಿದಾಗ, ಅದೇ ಆಂಟಿ ರಾಘು ಇದಾನಲ್ಲ, ರಾಘು ಚಿಕ್ಕಮ್ಮ ಮಂಜುಳಾ ಇದಾರಲ್ಲ ಅವ್ರ ಸೊಸೆ ನಾನು ಅಂತ ಹೇಳಿದಾಗ, ಓಹೋ ಹೋ ಹೋ ನೀನ್ ಆ ಸುಪ್ನಾತಿ ಸೊಸೆನೋ, ನಿನ್ನೆ ಬಂದು ಅವಳೆಲ್ಲರ ಜೊತೆಗೂ ಜಗಳ ಮಾಡಿ ನೀರಿಟ್ಕೊಂಡು ಹೋದ್ಲು, ಇವತ್ತು ಸೊಸೆನ್ ಕಳ್ಸಿದಾಳ ಅಂತ ಹೇಳಿದಾಗ, ಏನು ನಮ್ಮತ್ತೆ ಬಂದು ನಿಮ್ಮ ಹತ್ರ ಜಗಳ ಮಾಡಿದ್ಲಾ, ಹೌದು ನಿಮ್ಮತ್ತೆನೆ ಅಂತ ಹೇಳ್ತಾ ಇರೋವಾಗ ಝಾನ್ಸಿ ನೀರ್ ತುಂಬಿಸೋದನ್ನ ನೋಡಿ ಅವರು, ಏ ಅಲ್ಲ್ ನೋಡ್ರಿ ಮಾತಾಡ್ತಾ ಮಾತಾಡ್ತಾ ಎಲ್ಲ ನೀರು ತುಂಬಿಸ್ಕೊಂಡ್ಬಿಡ್ತಾ ಇದ್ದಾಳೆ, ಹೋಗಿ ಮೊದ್ಲ ನೀರ್ನ ಚೆಲ್ಬಿಡಿ ಅಂತ ಪಾಪ ಝಾನ್ಸಿ ತುಂಬಿರೋ ನೀರ್ನ ಎಲ್ಲ ಚೆಲ್ಬಿಡ್ತಾರೆ. ಪಾಪ ಝಾನ್ಸಿ ಆಂಟಿ ಪ್ಲೀಸ್ ಚೆಲ್ಬೇಡಿ ಪ್ಲೀಸ್ ಚೆಲ್ಬೇಡಿ ಅಂತ ಎಷ್ಟ್ ಹೇಳಿದ್ರು ಅವ್ರು ಕೇಳೋದೇ ಇಲ್ಲ. ಆಗ ಝಾನ್ಸಿ ಕೊಡ ತಗೊಂಡು ಇವ್ರ ಹತ್ರ ನೀರ್ ಹಿಡ್ಕೊಳಕಂತ್ರು ಆಗಲ್ಲ, ಅವ್ರು ಬೈದ್ರೆ ಬೈಲಿ ಮನೆಗೆ ಹೋಗ್ತೀನಿ ಅಂತ ಮನೆಗ್ ಬರ್ತಾಳೆ. ಝಾನ್ಸಿ ಮನೆಗ್ ಬಂದು ಬಿಂದಿಗೆನ ಕೆಳಗಿಟ್ಟಾಗ, ಏನೇ ನೀರ್ ತುಂಬಿಸ್ಕೊಂಡ್ ಬರ್ಲಿಲ್ವಾ ಅಂತ ಅಜ್ಜಿ ಕೇಳ್ತಾಳೆ. ಅಜ್ಜಿ ಅವ್ರು ಮನುಷ್ಯರ ಎಷ್ಟ್ ರೂಢಾಗಿ ಬಿಹೇವ್ ಮಾಡ್ತಾ ಇದಾರ ಹೆಂಗಸ್ರೆಲ್ಲ, ನನ್ನಿಂದ ಆಗಲ್ಲಪ್ಪ, ನೀವು ಬೈದ್ರೆ ಬೇರೆ, ನನ್ನಿಂದ ಮಾತ್ರ ಈ ಕೆಲ್ಸ ಆಗಲ್ಲ ಅಂತ ಹೇಳಿದಾಗ, ಹೌದಾ ಹಾಗಿದ್ರೆ ತಗೊಂಡು ಹೋಗ್ಬೋದಲ್ಲ ನಿಮ್ ಬ್ಯಾಗ್ನೆಲ್ಲ ಅಂತ ಪಲ್ಲವಿ ಹೇಳ್ತಾಳೆ. ಏನ್ ಪಲ್ಲವಿ ಬರೇ ಮಾತ್ ಮಾತಿಗೂ ಹೋಗೋದೇ ಹೇಳ್ತೀಯಲ್ಲ? ಹೌದ್ ಮತ್ತೆ ಝಾನ್ಸಿ, ನಿನಗೆ ನಾವೆಲ್ಲ ಇದನ್ನ ಮಾಡು ಅಂತ ಹೇಳಿದ್ವಾ, ನೀನೇ ಅಲ್ವಾ ಇದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿರೋದು, ಹಾಗಿದ್ಮೇಲೆ ಕಷ್ಟ ಆದ್ರೂ ನೀನು ಈ ಬಿಂದಿಗೆಯಲ್ಲಿ ನೀರ್ ತರ್ಲೇಬೇಕು, ಯೋಚನೆ ಮಾಡು.
ಇರ್ತೀಯಾ ಏನು ಇದೆಲ್ಲ ಕಷ್ಟ ನೋಡಿ ವಾಪಸ್ ಹೋಗ್ತೀಯಾ ಅಂತ ಇದೆಲ್ಲ ನಿನಗ್ ಬಿಟ್ಟಿದ್ದು. ಗಂಡ ಬೇಕಿದ್ರೆ ಇದನ್ನೆಲ್ಲ ಸಹಿಸ್ಕೊಂಡು ನಾವ್ ಹೇಳಿದ ಕೆಲಸ ಮಾಡ್ಕೊಂಡು ಇರ್ಬೇಕು. ಇಲ್ಲಪ್ಪ ಇದೆಲ್ಲ ಆಗೋದಿಲ್ಲ ಅಂದ್ರೆ ದಯಮಾಡಿ ಇಲ್ಲಿಂದ ಹೊರಡು ಅಂತ ಎಲ್ರು ಪಾಪ ಝಾನ್ಸಿಗೆ ಹೇಳ್ತಾರೆ. ಆಗ ತುಂಬಾ ಝಾನ್ಸಿ ಬೇಜಾರಿಂದ ಯಾವುದೇ ಕಾರಣಕ್ಕೂ ಇವ್ರಿಗೆ ಸೋಲ್ಬಾರ್ದು ನಾನು ಅಂತ ಕೆಳಗಡೆ ಇರೋ ಬಿಂದಿಗೆನ ತಗೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ತಾತ ಮತ್ತು ರಾಯ್ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ರಾಯ್, ಯಜಮಾನ್ರೆ ನೋಡಿದ್ರಾ ಝಾನ್ಸಿ ಮೇಡಮ್ ಎಷ್ಟು ಬದಲಾಗ್ಬಿಟ್ರು ಅಂತ, ಯಾವಾಗ್ಲೂ ಸೋಫಾ ಮೇಲೆ ಕೂತು ನೀರು ಬೇಕು ಅಂತ ಆರ್ಡರ್ ಮಾಡ್ತಾ ಇರೋ ಇವತ್ತು ನಮ್ ಝಾನ್ಸಿ ಮೇಡಮ್ಮು ಬೇರೆ ಬೀದಿಗೆ ಹೋಗಿ ನೀರ್ ತರ್ತಾ ಇದ್ದಾರೆ. ನನಗಂತೂ ಆ ಸಂದರ್ಭ ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರ್ ಬರುತ್ತೆ ಯಜಮಾನ್ರೆ ಅಂತ ಹೇಳಿದಾಗ ತಾತನಾಗ್ತಾ, ಯಾಕ್ ರಾಯ್ ಯಾಕೆ ಅಳ್ಬೇಕು, ಅವಳಿಗೆ ಒಳ್ಳೇದಾಗ್ತಾ ಇದೆ, ಅವಳು ಬದಲಾಗಿದ್ದಾಳೆ ಅಂದ್ಮೇಲೆ ನಾವು ಖುಷಿ ಪಡ್ಬೇಕಲ್ವಾ, ಹೇಗೋ ಅವಳಿಗೆ ಒಳ್ಳೇದಾದ್ರೆ ಸಾಕು, ನಾವು ಮಾಡೋ ಕೆಲ್ಸನ ಅವ್ರು ಮನೆಯವರು ಮಾಡ್ತಾ ಇದ್ದಾರೆ ಅಂದ್ಮೇಲೆ ಚಿಂತೆ ಯಾಕೆ ಮಾಡ್ಬೇಕು, ಸ್ವಲ್ಪ ಕಾದ್ ನೋಡೋಣ ಅಂತ ತಾತ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.